ಕುಣಗಲ್ ಸಮಾವೇಶದಲ್ಲಿ ಮಾಜಿ ಸಂಸದ ಅವರು ಇವರು ಸುರೇಶ್ರವರು ನಮ್ಮ ಕುಮಾರಸ್ವಾಮಿ ಅವ್ರ ಬಗ್ಗೆ ಬಹಳ ಕೀಳಾಗಿ ಮಾತಾಡಿರ್ತಾರೆ. ಈಗ ಅದು ಅವ್ರನ್ನ ಸಂಸ್ಕೃತಿನ ತೋರಿಸ್ತದೆ. ಯಾಕೆ ಅಂದ್ರೆ ಜನತಾ ದಳ ಆಗಲಿ ಜನತಾ ಪಕ್ಷ ಆಗಲಿ ಯಾವತ್ತು ಬೇರೆ ಪಕ್ಷದ ನಾಯಕರುಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಳಗಿಂದ ಮೇಲ್ಗಡೆ ಉನ್ನತ ಸ್ಥಾನದಲ್ಲಿರುವಂತ ನಾಯಕರು ಅವರ ಅರ್ಹತೆಗೆ ಗೌರವವನ್ನ ಕೊಟ್ಟು ನಾವು ಮಾತಾಡ್ತೀವಿ. ಇಲ್ಲಿವರೆಗೂ ಮಾತಾಡ್ತಾನೆ ಇದ್ದೀವಿ. ಆದ್ರೆ ಮಾನ್ಯ ಈ ಸುರೇಶ್ರವರು ಈಗಾಗಲೇ ನರಸಿಂಹಮೂರ್ತಿ ಹೇಳೋದ್ರ ಪ್ರಕಾರನೇ ಒಬ್ಬ ಎಂ ಪಿ ಮೂರ್ ಸಲ ಆದ್ಮೇಲೆ ಇನ್ನ ಮೇಲ್ಗಡೆ ಹೋಗ್ಬೇಕು, ಕೇಂದ್ರದಲ್ಲಿ ಮಂತ್ರಿನೋ ಇಲ್ಲ ರಾಜ್ಯದಲ್ಲಿ ಮಂತ್ರಿನೋ ಆಗ್ಬೇಕು. ಅದ್ ಬಿಟ್ಬಿಟ್ಟು ಅವರು ಸಾಮಾನ್ಯ ನಮ್ಮಂತ ಮುಖಂಡರುಗಳು ಏನು ಹುದ್ದೆನ ಸ್ವೀಕರಿಸ್ತಾರೆ. ಡೈರಿದು ಎರಡೂವರೆ ಸಾವಿರ ಓಟಿರುವಂತ ಇಪ್ಪತ್ತೆಂಟು ಲಕ್ಷ ಮೂವತ್ತು ಲಕ್ಷ ಓಟಿದ್ದಂತ ಎಂ ಪಿ ಆಗಿದ್ದವರು ಎರಡೂವರೆ ಸಾವಿರ ಡೈರಿ ಓಟು ಲೆವೆಲ್ಗೆ ಹೋಗಿ ಆಯ್ತಾರೆ, ಅಧಿಕಾರ ತಗೋತಾರೆ ಅಂದ್ರೆ ಅವ್ರದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಸ್ಥಾನದಲ್ಲಿ ಇದ್ದವ್ರೆ ಅಂತ ಈಗಾಗಲೇ ನರಸಿಂಹಮೂರ್ತಿ ಅವ್ರು ಹೇಳವ್ರೆ. ಅವರು ಮಾತಾಡಬೇಕಾದ್ರೆ ಯಾಕೆ ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಮರಿಬಾರ್ದು. ಅವತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂದಿದ್ರೆ ಅವ್ರು ಎಂ ಪಿನೇ ಆಯ್ತಿರ್ಲಿಲ್ಲ. ಅವತ್ತು ಕುಮಾರಸ್ವಾಮಿ ಅವ್ರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಎಂ ಪಿನೇ ಆಯ್ತಿರ್ಲಿಲ್ಲ ಅವರು. ಕುಮಾರಸ್ವಾಮಿಯಿಂದ ಕುಮಾರಸ್ವಾಮಿ ಅವರು ತೆರವಾದ್ರಿಂದ ಅವರು ಎಂ ಪಿ ಆದ್ರೆ ಹೊರತು ಅವತ್ತು ಅದು ಈಗ ಅದೇ ನಮ್ಮ ಸಂಸದರವರೇ ಈ ಕೈಲಿ ಮಾಡೋದು ಆ ಕೈಲಿ ಹೇಳ್ಕೊಳ್ಳೋರು. ಆಮೇಲೆ ಈಗ ರಾಮನಗರ ಯಾವ ರೀತಿ ಆಯ್ತಾ ಇದೆ ಅಂದ್ರೆ, ಈಗ ಏನೋ ಹಿಂದೆ ಹಿಂದಿನ ಎಂ ಎಲ್ ಎ ಗ್ರ್ಯಾಂಟ್ ತಂದಿರ್ತಾರೆ, ಈಗಿನ ಎಂ ಎಲ್ ಎ ಅವರು ಈಗಿನ ಮಾಜಿ ಸಂಸದರು ಫೋಟೋ ಹಾಕೊಳ್ತಾರೆ. ಉದಾಹರಣೆ ಒಡ್ರದೊಡ್ಡಿ ಅಂತ ಒಂದು ಗ್ರಾಮ, ದೊಡ್ಡ ಸಾಹೇಬರು ದೇವೇಗೌಡರು ಸಾಹೇಬರು ಅಲ್ಲಿ ಐದು ಐದು ಲಕ್ಷ ಗ್ರ್ಯಾಂಟ್ ಕೊಟ್ಟವ್ರೆ. ಅಲ್ಲಿ ಶುದ್ಧ ನೀರು ಘಟಕಕ್ಕೆ ಡಿ ಕೆ ಶಿವಕುಮಾರ್ ಅವ್ರದ್ದು, ಡಿ ಕೆ ಸುರೇಶ್ ಅವ್ರದ್ದು, ಇಕ್ಬಾಲ್ ಹುಸೇನ್ ಅವ್ರದ್ದು ಫೋಟೋ ಹಾಕೋತಾರೆ. ಅಲ್ಲಿ ಗ್ರ್ಯಾಂಟ್ ಕೊಟ್ಟಿರೋದು ದೇವೇಗೌಡರು ಗ್ರ್ಯಾಂಟು ಐದು ಲಕ್ಷ ರೂಪಾಯಿ. ಇವರು ಇವರು ಏನೋ ಒಂದು ಟ್ರಸ್ಟ್ ಅಲ್ಲಿ ಹಾಕೋಬಿಟ್ಟು ಇವ ಇನ್ಸ್ಟ್ರೂಮೆಂಟ್ಸ್ ಹೆಸರು ಹಾಕೋತಾರೆ ಅಂದ್ರೆ ಯಾವ ದಬ್ಬಾಳಿಕೆಗೆ ಹೋಯ್ತಾ ಇದೆ ರಾಮನಗರ ರಾಮನಗರ ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ನಾವ್ ಹೇಳ್ಬೇಕಾಯ್ತದೆ. ಅದೇ ರೀತಿ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡರಾಗ್ಬೋದು, ಈ ಕನ್ನಡ ಭಾಷೆ ಬಗ್ಗೆ ಇವ್ರು ಮಾತಾಡ್ತಾರೆ. ಕನ್ನಡ ಭಾಷೆ ಉಳಿಸೋಕೆ ಅಮೆರಿಕಕ್ಕೆ ಹೋಗಿ ಅಧಿಕಾರ ಕಳ್ಕೊಂಡಂತವ್ರು ಕುಮಾರಸ್ವಾಮಿ ಅವರು. ಏನು ಕನ್ನಡ ಏನು ನಮ್ಮ ಒಕ್ಕಲೂರು ಸಂಘದ ಮಠಾಧೀಶರದ್ದು ಒಂದು ಸಮಾರಂಭಕ್ಕೆ ಹೋಗಿ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಇಲ್ಲಿ ಅಧಿಕಾರನ ಇದೇ ಕಾಂಗ್ರೆಸ್ ದ್ರೋಹ ಮಾಡಿ ಕಿತ್ತಾಕ್ ಕಿತ್ತಾಕೋಂಗ್ ಮಾಡಿದ್ರು. ಆದ್ರೂ ಅವ್ರು ಮನಗಂಡ್ಲಿಲ್ಲ. ಆಮೇಲೆ ಭಾಷೆ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿಂದ ಡೆಲ್ಲಿವರೆಗೂ ಅವರು ಕನ್ನಡ ಯಾವುದೇ ಒಂದು ಪ್ರೋಗ್ರಾಮ್ ಕರೆದ್ರು ಅವರು ಕನ್ನಡ ಭಾಷೆ ಬಗ್ಗೆ ಅಲ್ಲಿ ಜಲದ ಬಗ್ಗೆ ಅಲ್ಲಿ ಹೋರಾಟ ಮಾಡ್ತಾರ ಯಾರು? ದೇವೇಗೌಡರು ಸಾಹೇಬರು. ಇವ್ರು ಹೋರಾಟ ಮಾಡ್ತಾವ್ರ? ಇವ್ರು ಹೇಳ್ತಾರೆ ಏನು ಮೇಕೆದಾಟು ಹೇಳಿದ್ರು, ಏನಾಯ್ತು ಮೇಕೆದಾಟು? ಯಾವ ಎಲೆಕ್ಷನ್ ತಕ್ಕಂಗೆ ಮೇಕೆದಾಟುಗಳು ಹೇಳ್ತಾರೆ, ಇಲ್ಲ ಕೂಪನ್ಗಳು ಕೊಡ್ತಾರೆ, ಇಲ್ಲ ಇನ್ನೊಂದ್ ಮಾಡ್ತಾರೆ. ಕೊಟ್ಟಿ ಆ ಎಲೆಕ್ಷನ್ಗಳು ಮಾಡ್ಕೊಂಡ್ಮೇಲೆ ಮರ್ತು ಬಿಡ್ತಾರೆ ಅವ್ರಿಗೆ. ಕೂಪನ್ ಏನ್ ಹತ್ತ ಐದೈದು ಸಾವಿರ ಹತ್ತು ಸಾವಿರ ಕೂಪನ್ ಏನು ಅವ್ರಿಗೆ ಇದು ಕೊಟ್ರ? ಏನ್ ಕೊಟ್ರ ಅಲ್ಲಿ?
ಅದೇ ರೀತಿ ಈಗ ರಾಮನಗರದಲ್ಲಿ ಗುಂಡಿಗಳು ನೋಡಿದಿರಿ. ಫಸ್ಟ್ ಅಭಿವೃದ್ಧಿ, ಈಗ ನಿಮ್ಗೆ ಸರ್ಕಾರ ನೂರ ಮೂವತ್ತಾರು ಸೀಟು ಕೊಟ್ಟವ್ರೆ ಅಲ್ವಾ ಜನ, ಯಾವ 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 ಇದ್ರಲ್ಲಿ ಬಂದ್ರೋ ಗೊತ್ತಿಲ್ಲ, ಬಂದಿದ್ದೀರಿ ನೂರ ಮೂವತ್ತಾರು. ನೀವು ಒಂದ ಸ್ಕೀಮ್ ಕೊಟ್ಟು ಬಂದ್ರೋ ಇಲ್ಲ ಕಾರ್ಡ್ ಕೊಟ್ಟು ಬಂದ್ರೋ ಇನ್ನೊಂದು ಜನ ನಿಮ್ಗೆ ಆಶೀರ್ವಾದ ಮಾಡೋರು. ಯಾಕೆ ಆಶೀರ್ವಾದ ಮಾಡೋರು ಅಂದ್ರೆ J D S BJP ಬೇರೆ ಬೇರೆ ಆಗ್ಲಾಕಿ ನಿಮ್ಗೆ ಆಶೀರ್ವಾದವಾಗದೆ ಹೊರತು ಅವತ್ತು ಏನ್ ಜನಾಭಿಪ್ರಾಯದಲ್ಲಿ ಏನ್ ಆಗ್ಲಿಲ್ಲ. ನೀವು ಏನ್ J D S BJP vote ಪೈಪರ್ಗೆ ಬೇರೆ ಬೇರೆ ವಿಂಗಡಿಸ್ಕೊಂಡು ಅಲ್ಲಿ ನೀವು ಗೆದ್ದಿದ್ದೀರಿ ಅಷ್ಟೇ ಸಂಖ್ಯೆಗಳಲ್ಲಿ, ಜನಾಭಿಪ್ರಾಯದಲ್ಲಿ ಇಲ್ಲ. ಈಗ ಯಾಕೆ ಬಿಹಾರದಲ್ಲಿ ನೋಡಿದಿರಿ ಮೂರು, ಈಗ ಮೊನ್ನೆ ನಿನ್ನೆ ನಡೆದಂತ ಮಹಾರಾಷ್ಟ್ರ ಚುನಾವಣೆಯಲ್ಲಿ ನೋಡಿದಿರಿ ಎಷ್ಟಿದೆ ಕಾಂಗ್ರೆಸ್. ಫಸ್ಟು ನಿಮ್ನ ಮಾತಾಡಬೇಕು, ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸ್ಬೇಕಾದ್ರೆ ಸುಲಭ ಅಲ್ಲ. ಮಾನ್ಯ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡರು ಸಾಹೇಬ್ರಾಗ್ಬೋದು. ಈಗ ನೀವೇ ನೋಡಿದ್ರಿ ದೊಡ್ಡ ದೊಡ್ಡ ನಾಯಕರುಗಳು, ಯಡಿಯೂರಪ್ಪರ ಯಡಿಯೂರಪ್ಪರಂತವ್ರು, ಶ್ರೀರಾಮುಲು ಅಂತವ್ರು, ಬೇರೆ ಬೇರೆ ಕಟ್ಟಿ ನೀವು ಕಟ್ಟಿ ಬೆಳೆಸಿ ಹಂಗ್ರೆ ಕಟ್ಟಿ ಬೆಳೆಸಿ ಒಂದ್ ಐದು ಸೀಟ್ ಆರು ಸೀಟ್ ಗೆಲ್ಸಿ ಗೊತ್ತಾಗುತ್ತೆ ಅವಾಗ. ಪ್ರಾದೇಶಿಕ ಪಕ್ಷ ಕಟ್ಟಿ ಬೆಳೆಸಿ ಕಾರ್ಯಕರ್ತನ ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ನಮ್ಮಲ್ಲಿ ಏನ್ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಮುಖಂಡರಾಗ್ಬೋದು, ನಾವ್ ಯಾವುದೇ ರಾಜಕೀಯ ಆಗ್ಲಿ ಶಾಸಕರಾಗ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಗೌರವಯುತವಾಗಿ ಮಾತಾಡ್ತೀವಿ. ನಾವು ಅಷ್ಟಿನಿಂದ ತಾಳು ಏನು ಅಭಿವೃದ್ಧಿ ಮಾಡಿದ್ರೆ, ಏನ್ ರಾಮನಗರದಲ್ಲಿ ಏನ್ ಅಭಿವೃದ್ಧಿ ಆಗಿದೆ, ಏನು ಗುಂಡಿಗಳು ನೋಡ್ತಾ ಇದ್ದೀರಾ? ಎರಡೂವರೆ ವರ್ಷ ಬೇಕಂದ್ರೆ ನಾವೇನು ನಮ್ದು ಸರಿ ಇಲ್ಲ ಅಂದ್ಬಿಟ್ಟು ಇವ್ರನ್ನ ಶಾಸಕರು ಮಾಡೋರಲ್ವಾ? ಎರಡೂವರೆ ವರ್ಷ ಬೇಕಾ ಗುಂಡಿ ಮುಚ್ಚಕ್ಕೆ? ಕುಮಾರಸ್ವಾಮಿ ಅವ್ರು ತಂದಂತ ವೈಜಿಗುಡ್ಡ ಆಗ್ಬೋದು, ಮತ್ತೆ ಇದ್ರದ್ದು ಮಂಚಲ ಬಲೆ ಆಗ್ಬೋದು, ನೀರ್ನ ನಾವು ತಂದು ಅಂತಾರೆ. ಒಂದ್ ಯಾವ್ದೋ ಯಾವ್ದೋ ಒಂದು ಗ್ರಾಂಟ್ಸ್ಗಳು ಅವ್ರ ಕಾಲದಲ್ಲಿ ಏನ್ ಮಾಡೋರು ಅವ್ರು ಮಾಡೋರೆ, ನೀವು ಮಾಡಿ ನಿಮ್ ನಿಮ್ ಮಾಡಿ ಅಂತ ತಾನೆ ಜನ ನಿಮ್ಗೆ ಆಶೀರ್ವಾದ ಮಾಡಿರೋದು ಅಂತ ಹೇಳ್ತಾ ಮಾನ್ಯ ದೇವೇಗೌಡರು ಕುಮಾರ್ ದೇವೇಗೌಡರು ಸಾಹೇಬ್ರು ಆಗ್ಬೋದು, ಕುಮಾರಸ್ವಾಮಿ ಅವ್ರ ಬಗ್ಗೆ ಲಘುವಾಗಿ ಮಾತಾಡ್ಬೇಕಾದ್ರೆ ಆಗ್ಲೇ ನಮ್ಮ ನಾಯಕರಾದ ಕುಮಾರಣ್ಣವ್ರು ಹೇಳವ್ರೆ, ಹೌದು ನನಗೆ ಜನ ಏನು ಜನದ ಮೇಲೆ ಜನದ ಅಭಿವೃದ್ಧಿಗೋಸ್ಕರ ಮತ್ತೆ ಅಂಗವಿಕಲರು ದೀನದಲಿತರ ಬಗ್ಗೆ ನನಗೆ ತೆವಲೆ ಹೊರತು ನನಗೆ ಬೇರೆ ತರ ತೆವಲಿಲ್ಲ ಅಂತ. ಆ ಭಾಷೆಗಳನ್ನ ಬರ್ಸು ಬಳಸುವಾಗ ಒಬ್ಬ ವ್ಯಕ್ತಿ ಬಗ್ಗೆ, ಒಬ್ಬ ಮಾಜಿ ಮುಖ್ಯಮಂತ್ರಿ, ಎರಡ್ ಸಲ ಮುಖ್ಯಮಂತ್ರಿ ಆಗಿರೋರು, ಕೇಂದ್ರ ಸರ್ ಕೇಂದ್ರ ಸರ್ಕಾರದಲ್ಲಿ ಬರುವಂತ ಸ್ಕೀಮ್ಗಳು ಎಲ್ಲ ಮಾಡ್ತಾ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಇಲ್ಲಿ ಎಂ ಪಿ ಮಂಜುನಾಥ್ ಸರ್ ಇಲ್ಲಿ ತೋರ್ಸ್ಕೊಳ್ಳಲ್ಲ. ನೀವು ಶುದ್ಧ ನೀರಿನ ಘಟಕಗಳು ಬಿಟ್ರೆ ನೀವು ಹನ್ನೊಂದು ವರ್ಷ ಎಂ ಪಿ ಆಗಿದಿರಲ್ಲ, ಏನು ಬೇರೆ ಏನ್ ಮಾಡಿದ್ದೀರಿ ಅಂತ ನಾನು ಹೇಳಿ ನಾವ್ ಹೇಳ್ಬೇಕು. ಯಾರೋ ಮಾಡಿದ್ನ ನಾವು ಅಂತ ನೀವು ಹೋಗಿ ಹೋಯ್ತೀರಾ? ನರೇಗಾನು ನಮ್ದೇ ಅಂತೀರಾ. ನರೇಗಾ ನರೇಗಾ ಯಾರು? ಸಾರ್ವ ಸಾರ್ವಜನಿಕವಾಗಿ ಎಲ್ರಿಗೂ ನರೇಗಾ. ಅದು ಎಂ ಪಿ ಎಂ ಪಿ ಅವ್ರಿಗೂ ನರೇಗಾ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಬರ್ತದೆ, ಜನ ಯಾರು ಕೂಲಿ ಮಾಡ್ತಾರೆ ಅವ್ರು ಕೊಡ್ತಾರೆ. ಆ ತರ ಹೇಳ್ತಾ ಇನ್ ಮುಂದೆ ಇದು ನಾವು ಯಾಕೆಂದ್ರೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಾವು ಜೆ ಡಿ ಎಸ್ ಕಾರ್ಯಕರ್ತರು ಯಾರು ಕೈಕಟ್ಟು ಕೂರೋರಲ್ಲ ಇಲ್ಲಿ. ದಯವಿಟ್ಟು ಹಿರಿಯರ ಬಗ್ಗೆ ಮಾತಾಡ್ಬೇಕಾದ್ರೆ ಗೌರವಯುತವಾಗಿ ಕೊಡಿ. ಯಾಕೆ ಅಂದ್ರೆ ಇಡೀ ಇಡೀ ಮೋದಿಯವರಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇವೇಗೌಡರು ಸಾಹೇಬರು ಅಂದ್ರೆ ಒಂದು ಬೆಲೆ ಅದೇ. ನೀವು ನೂರ ಮೂವತ್ತಾರು ಈಗ ನೂರೈವತ್ತು ವರ್ಷ ಇತಿಹಾಸವುಳ್ಳ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ಬ ಪ್ರಧಾನಮಂತ್ರಿಗೆ ಅರ್ಹರಾದವ್ರು ಹೋಗಿದ್ದೀರಾ?
ಆ ಸ್ಥಾನನ ತುಂಬುದು ಆಯ್ತಾ? ಆಗಲ್ಲ ನಿಮ್ ಕೈಲಿ ಅಂತ ಹೇಳ್ತಾ ಈಗ ಎಲ್ಲರೂ ಮಾತಾಡವ್ರೆ. ದಯವಿಟ್ಟು ಇನ್ ಮುಂದೆ ಮಾತಾಡಬೇಕಾದ್ರೆ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿಗೆ ನಾವ್ ಯಾವತ್ತು ನಮ್ಮ ನಾಯಕರು ಯಾವತ್ತೂ ಅಡ್ಗಾಲ್ ಹಾಕಲ್ಲ, ಅಡ್ಗಾಲ್ ಹಾಕ್ಲೇ ಇಲ್ಲ ಅವರು. ನೀವು ಬೇಕಾದ್ರೆ ಅವ್ರು ಮಾಡ್ತಾ ಇರುವಂತ ಅಭಿವೃದ್ಧಿಗಳಿಗೆ ಅಡ್ಲ ಅಡ್ಗಾಲ್ ಹಾಕ್ತೀರಿ, ಇನ್ನೊಂದ್ ಮಾಡ್ತೀರಿ. ನಮ್ಮವ್ರು ಯಾರು ಅಡ್ಗಾಲು ಹಾಕಲ್ಲ, ಏನು ಮಾಡಲ್ಲ ಅಂತ ಹೇಳ್ತಾ ಇನ್ ಮುಂದೆ ಮಾತಾಡ್ಬೇಕಾದ್ರೆ ಅವ್ರಿಗೆ ಅರ್ಹತೆಗೆ, ಅವ್ರ ಗೌರವಕ್ಕೆ ಗೌರವ ಕೊಟ್ಟು ಮಾತಾಡೋದನ್ನ ಕಲೀರಿ ಅಂತ ಹೇಳ್ತಾ, ಇಲ್ದ್ರೆ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ನಾವು ಮನೇಲಿ ಏನ್ ಕುತ್ಕೊಳ್ಳಲ್ಲ, ನಾವು ನಾವೇನ್ ಮಾಡ್ಬೇಕು ಅದ್ ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ನನ್ನ ಮಾತು ಮುಗಿಸ್ತಾ ಇದ್ದೀನಿ.